ನಾಲ್ಕು ವರ್ಷದಿಂದ ನಾವೀ ದೇಶಕ್ಕೆ ಹೋದಾಗ ಇಡೀ ಭೂಮಿನೇ ಅಲ್ಲೋಲ ಕಲ್ಲೋಲ ಆಗಿತ್ತು. ಎಂತ ಗೊತ್ತಾ, ಕೊರೋನಾ ವೈರಸ್ ಎಲ್ಲ ಕಡೆ ಆವಾಗಿಂದನೇ ಶುರು ಆಗಿತ್ತು. ನಾವು ಆ ದೇಶದಿಂದ ಮಧ್ಯದಲ್ಲೇ ಬಂದ್ವಿ ವಾಪಸ್ಸು.
Flying Passport ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಜಾರ್ಡನ್ನಿಂದ ಈಜಿಪ್ಟ್ ಕಡೆ ಪಯಣ ಬೆಳೆಸ್ತಾ ಇದ್ದೀವಿ.
ಬನ್ನಿ ಹೋಗೋಣ, let's go to Egypt.
to Egypt. ಜಾರ್ಡನ್ಗೆ ಬಾಯ್ ಬಾಯ್ ಹೇಳ್ಬಿಟ್ಟು ಈಜಿಪ್ಟ್ ಕಡೆ ಪಯಣ ಬೆಳೆಸ್ತಾ ಇದ್ದೀವಿ. ಯೂಶಲಿ ಯಾವಾಗಲೂ ಒಂದು ಕಂಟ್ರಿಯಿಂದ ಇನ್ನೊಂದು ಕಡೆ ಟ್ರಾವೆಲ್ ಮಾಡೋದೇ ಮಜಾ ಅಪ್ಪ. ಬೇರೆ ಕಂಟ್ರಿಗೆ ಬಂದಿರ್ತೀವಿ, ಅಲ್ಲಿಂದ ಒಂದು ಫ್ಲೈಟ್ ಕ್ಯಾಚ್ ಮಾಡೋದು ಒಂಥರ ಚೆನ್ನಾಗಿರುತ್ತೆ ಎಕ್ಸ್ಪೀರಿಯನ್ಸ್.
ಎತ್ತಿಕೊಳ್ಳಮ್ಮ ಬ್ಯಾಗು, ಹೊರಡೋಣ. Thank you.
Bye bye ಶುಕ್ರಾನ್, ಸಲಾಮ್ ಸಲಾಮ ಬಾಯ್.
ಶುಕ್ರಾನ್ ಶುಕ್ರಾನ್. ಜಾರ್ಡನಿನ ಅಮನ್ ಕ್ಯೂನ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಬಂದು ತಲುಪಿದ್ದೀವಿ. ಇಲ್ಲಿಂದ ಬರೀ ಒನ್ ಅವರ್ ಫ್ಲೈಟ್ ಅಷ್ಟೇ, ಈಜಿಪ್ಟ್ನ ಕೈರೋಗೆ ಹೋಗಿ ತಲುಪ್ಬಿಡ್ತೀವಿ. ಬನ್ನಿ ಹೋಗೋಣ, ಬೇಗ ಫ್ಲೈಟ್ ಹತ್ಕೊಂಡು ಝುಯ್ಕ್ ಅಂತ ಹೋಗೋಣ.
ಒಂದ್ ಅವರ್ಗೆ ಗುರು, ಒಂದೇ ಅವರು.
ಸೆಕ್ಯೂರಿಟಿ, ಪಾಸ್ಪೋರ್ಟ್ ಕಂಟ್ರೋಲ್ ಎಲ್ಲ ಮುಗಿಸಿದ್ವಿ. ಆ್ಯಕ್ಚುಲಿ ಸೆಕ್ಯೂರಿಟಿ ತುಂಬ ಸ್ಟ್ರಿಕ್ಟ್ ಇತ್ತು, ಯಾಕಂದರೆ ಇವಾಗ ಇಲ್ಲಿ ವಾರ್ ನಡೀತಾ ಇದೆಯಲ್ಲ. ಬೋರ್ಡಿಂಗ್ ಗೇಟ್ ಹಚ್ಚಿನ
ಒನ್ ಒನ್ ಸಿಕ್ಸ್ ಕಿರಣ.
ಏರ್ಪೋರ್ಟ್ ಎಷ್ಟು ಖಾಲಿ ಇದೆ ಅಂದರೆ ಬರೀ ಐದೇ ನಿಮಿಷಕ್ಕೆ ಪಾಸ್ಪೋರ್ಟ್ ಕಂಟ್ರೋಲು, ಸೆಕ್ಯೂರಿಟಿ ಎಲ್ಲ ಮುಗ್ದೋಯ್ತು. ನಾವೇ ಲೇಟಾಗಿ ಬಂದ್ವಿ ಅಂದ್ಕೊಂಡು ಇಲ್ಲಿ ಎರಡು ಅವರ್ ಇದೆ.
ಲಿಕ್ಕರ್ ಎಲ್ಲ ಮಾಡ್ತಾವ್ರ ಇಲ್ಲಿ.
ಹಾಂ, ಡ್ಯೂಟಿ ಫ್ರೀ ಅಲ್ವಾ, ಮಾಡ್ತಾರೆ. ಏಂತಕ್ಕೆ ಅಂದರೆ ಇಲ್ಲಿ ತ್ರೀ ಪರ್ಸೆಂಟ್ ಕ್ರಿಶ್ಚಿಯನ್ಸ್ ಇದ್ದಾರೆ ಜಾರ್ಡನಲ್ಲಿ, ಅದಕ್ಕೆ ಲಿಕ್ಕರೆಲ್ಲ ಮಾಡ್ತಾರೆ. ಈಜಿಪ್ಟ್ಗೆ ಹೋಗಿ ಪಿರಮಿಡ್ ಎಕ್ಸ್ಪ್ಲೋರ್ ಮಾಡೋಕ್ಕೂ ಮುಂಚೆ ಇದೇ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಜಪಾನಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇದು ನನ್ನ one of the favourite country. ಯಾಕಂದರೆ ಜಪಾನಲ್ಲಿ ಎಲ್ಲಿ ತಿರುಗಿದ್ರು ಏನಾದರೂ ಒಂದು ವಿಚಿತ್ರ ಕಾಣಿಸುತ್ತೆ ಗುರು.
ಈ ಕೆಳಗಡೆ ನಂಬರ್ಗೆ ಕಾಲ್ ಅಥವಾ ವಾಟ್ಸಾಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ.
ನೀವು ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಬೆಂಗಳೂರು ಏರ್ಪೋರ್ಟಿಗೆ ಬಂದರೆ ಸಾಕು, ನಾವು ಜಪಾನಿಗೆ ಕರ್ಕೊಂಡೋಗಿ ವಾಪಸ್ ಕರ್ಕೊಂಬಂದ್ಬಿಡ್ತೀವಿ. ಬೇಗ ಈ ನಂಬರ್ ಕಾಲ್ ಮಾಡಿ ನಿಮ್ಮ ಸ್ಲಾಟ್ ಬುಕ್ ಮಾಡ್ಕೊಳ್ಳಿ. ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ಎಲ್ಲರೂ ಜಪಾನ್ಗೆ ಹೋಗೋಣ. ಇವಾಗ ಸದ್ಯಕ್ಕೆ ಈಜಿಪ್ಟ್ಗೆ ಫ್ಲೈಟ್ ಕ್ಯಾಚ್ ಮಾಡೋಕೆ ಹೋಗೋಣ. ಯಾವ್ದು ಆಶಾ ಗೇಟ್ ನಂಬರು?
ಒನ್ ಒನ್ ಸಿಕ್ಸ್,
ಬೆಳಗ್ಗೆ ಟೈಮ್ ಎಷ್ಟು ಗಂಟೆ ಆಶಾ? ಏಳು ಗಂಟೆ ಈಗ, ಏಳುವರೆನಾ?
ಏಳುವರೆ.
ಆಶಾ ಜಾರ್ಡನಿಂದ ಹೋಗೋಕೆ ಮುಂಚೆ ಇರೋ ಬರೋ ಚಿಲ್ಲರೆ ಎಲ್ಲ ಖರ್ಚು ಮಾಡ್ತಾವಳೆ. ಎಷ್ಟಿದೆ ಆಶಾ?
ಎಷ್ಟೊಂದು ಚಿಲ್ಲರೆ ಆಗ್ಬಿಟ್ಟಿದೆ ಚಿನ್ನು, ಎಷ್ಟೊಂದು ಚಿಲ್ಲರೆ ಇದೆ ಆ್ಯಕ್ಚುಲಿ.
ಆ್ಯಕ್ಚುಲಿ ಈ ಕರೆನ್ಸಿಗೆ ಈ ದೇಶದಲ್ಲಿ ಮಾತ್ರ ವ್ಯಾಲ್ಯೂ, ಬೇರೆ ದೇಶದಲ್ಲಿ ವ್ಯಾಲ್ಯೂ ಇಲ್ಲ ಇದು.
ಹೌದು,
ಜಾರ್ಡನ್ ಅವ್ರದ್ದು ಏರ್ವೇಸ್ ಇದೆ ಅಲ್ಲಿ, ಜಾರ್ಡನ್ ಏರ್ವೇಸ್. ನಾವು ಹೋಗ್ತಾ ಇರೋದು ಯಾವ್ದು ಆಶಾ? ಈಜಿಪ್ಟ್ ಏರ್ ಅಲ್ವಾ?
ಈಜಿಪ್ಟ್ ಏರ್.
ಚೆನ್ನಾಗಿದೆ ಗುರು ಏರ್ಪೋರ್ಟು, ದೊಡ್ಡದಾಗಿ ಅಲ್ವಾ, ಕ್ಲೀನಾಗಿದೆ ಆ್ಯಕ್ಚುಲಿ.
ಏರ್ಪೋರ್ಟ್ ದೊಡ್ಡದಾಗಿದೆ, ಫುಲ್ಲು ಖಾಲಿ ಖಾಲಿ, ಯಾರು ಜನನೇ ಇಲ್ಲ,
ಪರವಾಗಿಲ್ಲ ಚಿನ್ನು, ಇದು ಚೆನ್ನಾಗಿದೆ, ದೊಡ್ಡದಾಗಿದೆ ಫ್ಲೈಟು. ಇದು ಬಿಸ್ನೆಸ್ ಕ್ಲಾಸ್ ಅನಿಸುತ್ತೆ, ಎರಡೆರಡೇ ಸೀಟ್ ಇದೆ, ಹಳೇ ಫ್ಲೈಟ್ ಅನಿಸುತ್ತೆ. ಎಷ್ಟು ಜಾಗ ಇದೆ ನೋಡಿ ಬಿಸ್ನೆಸ್ ಕ್ಲಾಸ್ ಅವ್ರಿಗೆ.
ಖಾಲಿ ಇತ್ತು ಕಿರಣ.
ಆಶಾ ಫ್ರಂಟಲ್ಲೇ ಇದೆ ಸೀಟು, ಇದೆ ಎಕಾನಮಿ ಕ್ಲಾಸ್. ಚಿನ್ನು ಕಾಲು ಇಟ್ಕೊಳ್ಳೋಕೆ ಜಾಗನೇ ಇಲ್ಲ, ಕಾಲು ಇಟ್ಕೊಳ್ಳೋಕ್ಕೆ ಜಾಗ ಇಲ್ಲ
ಸದ್ಯಕ್ಕೆ ಒಂದೇ ಅವರ್ ಗುರು.
ಅಲ್ವಾ?
ಹ್ಞೂ,
ಇದೇನು ಗುರು ಇಷ್ಟೇ ಇಷ್ಟು ಸ್ಪೇಸು.
ಏ ಇದು ಎಕಾನಮಿ ಅಲ್ಲ, ಇದು ಆಕ್ಚುಲಿ ಒಳ್ಳೆ ಫ್ಲೈಟ್ ಅಲ್ವಾ ಈಜಿಪ್ಟ್ ಏರ್ಲೈನ್ಸ್ ಏರ್ವೇಸ್. ಬರೀ ಒನ್ ಅವರ್ ಫ್ಲೈಟ್ಗೆ ತಿನ್ ಬ್ರೇಕ್ಫಾಸ್ಟ್ ಬೇರೆ ಕೊಟ್ಟಿದ್ದಾರೆ ಕಿರಣ.
ಹಾಂ, ಇಲ್ಲ ಪುಳಾರಿ ಫ್ಲೈಟು, ಅದನ್ನು ತಿನ್ನಕ್ಕೆ ಬೇರೆ ಕೊಟ್ಟವ್ರೆ.
ಓ
ಕೆಲವೊಂದು ಏರ್ಲೈನಲ್ಲಿ ಮೂರು ಮೂರು ಅವರ್ ಐದೈದು ಅವರ್ ಫ್ಲೈಟ್ ಇರುತ್ತೆ, ಏನೂ ತಿನ್ನಕ್ಕೆ ಕೊಟ್ಟಿರಲ್ಲ. ಪರವಾಗಿಲ್ಲ. ಫ್ಲೈಟ್ ಪ್ರೈಸ್ ಬಂದ್ಬಿಟ್ಟು ಈಜಿಪ್ಟ್ಗೆ ಜಾರ್ಡನಿಂದ ನೂರ ಮೂವತ್ತ ಐದು ಯೂರೋ, ಅಂದರೆ ಆಲ್ಮೋಸ್ಟು ಹದಿನೈದು ಸಾವಿರ ರೂಪಾಯಿ ಬರುತ್ತೆ, ಅಲ್ಲ ಹನ್ನೆರಡು ಹದಿಮೂರು ಸಾವಿರ ರೂಪಾಯಿ ಬರುತ್ತೆ, ಪರವಾಗಿಲ್ಲ. ನಿಮ್ಗೆ ಬೇಕನ್ನು, ಜ್ಯೂಸು, ಸೌತೆಕಾಯಿ.
Thank you. Mushroom
okay, ತಬಾಕೊಳ್ಳೋಣ. ಆದರೆ ಒಳಗಡೆ ಒಳ್ಳೆ ವ್ಯೂ ಇದೆ, ಕ್ಲಿಯರ್ ಸ್ಕೈ, ಸೂಪರ್ ಆಗಿದೆ ವ್ಯೂ. ಒನ್ ಅವರ್ ಫ್ಲೈಟ್ ಆದಮೇಲೆ ಈಜಿಪ್ಟಿಗೆ ಬಂದು ತಲುಪಿದ್ವಿ. ಫ್ಲೈಟಿಗೆ ಇಳಿದಿದ ತಕ್ಷಣ ಎಲ್ಲರೂ ದಬ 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 ಅಂತ ಎತ್ಬಿಟ್ರು ಗುರು, ಬ್ಯಾಗ್ ಗೀಗೆಲ್ಲ ಎತ್ಕೊಳ್ಳೋಕ್ಕೆ.
ಅಲ್ವಾ?
Flying Passport ಕುಟುಂಬಕ್ಕೆಲ್ಲ ಈಜಿಪ್ಟ್ಗೆ ಸ್ವಾಗತ ಸುಸ್ವಾಗತ.
ಸುಸ್ವಾಗತ.
ಆದರೆ ಬಸ್ಸಲ್ಲಿ ಎತ್ಕೊಂಡು ಹೊರಗಡೆ ಹೋಗ್ಬೇಕು.
ಯಪ್ಪ ಏನಿದು ಕಿರಣ,
ನಲ್ವತ್ತೊಂದು ಡಿಗ್ರಿ ಗುರು, ಬಸ್ಸಿಂದ ದಬಾಕೊಂಡು ಹೊರಗಡೆ ಹೋಗ್ಬೇಕು. ಬನ್ನಿ ಬನ್ನಿ ಹೋಗೋಣ. ಇಮಿಗ್ರೇಷನ್ ಎಷ್ಟು ಟೈಮ್ ಸಿಗುತ್ತೋ
ಎಲ್ಲೋ ಮೂಲೆಯಲ್ಲಿ ತಗೊಂಡ್ ನಿಲ್ಸರ ಅತ್ಲಾಗೆ ದಬಾಕಳ್ರಿ ಅಂತ.
ಅಲ್ವಾ? ಕೇರೋಗೆ ಬಂದು ಇಳಿದ್ವಿ. ಒಂದೇ ಒಂದು ಕ್ವಶನು ನಿಮಗೆ, ಎಷ್ಟು ಸೆಕೆಂಡ್ಸಲ್ಲಿ ಅಲ್ಲ ಎಷ್ಟು ನಿಮಿಷದಲ್ಲಿ ಇಮಿಗ್ರೇಷನ್ ಎಲ್ಲ ಮುಗಿಸ್ಕೊಂಡು ನಾವು ಬ್ಯಾಗೇಜ್ ಕ್ಲೈಮಿಗೆ ಬಂದ್ವಿ ಹೇಳಿ?
ಮೂರ್ ಏ ಮೂರು ನಿಮಿಷ ಆಯ್ತು.
ತರ್ಟಿ ಸೆಕೆಂಡ್ಸ್. ಏ ಫಸ್ಟ್ ಬಂದ್ವಿ ಹಿಂಗೆ, ನಮ್ಮದೇ ಇಮಿಗ್ರೇಷನ್ ಆಯಿತು, ಟಕ್ಕದ ಹೊರಗಡೆ ಬಂದ್ವಿ.
ಬಸ್ಸಲ್ಲಿ ಬಂದ್ವಿ, ಬಸ್ಸಲ್ಲಿ ಬಂದಿದ್ದು ಲೇಟ್ ಆಯ್ತು.
ಇವಾಗ ಬ್ಯಾಗೇಜ್ ಕ್ಲೈಮಿಗೆ ಬಂದ್ವಿ. ಬ್ಯಾಗೇಜ್ ಕ್ಲೈಮಿಂದ ಬ್ಯಾಗ್ ಎತ್ಕೊಂಡು ಕೇರ್ ಹೋಗೋಣ. ಹಲೋ ಸಲಾಮ್, tourist Services ಗುರು.
Thank you.
ಅಯ್ಯೋ ನಾವು ಬೇಗ ಬಂದ್ವಿ ಆಶಾ, ಬ್ಯಾಗೇಜ್ ಬೇಗ ಬರಲ್ಲ.
ಐದು
ಹಲೋ. ಇನ್ನೊಂದೇನು ಹೇಳಬೇಕು ಅಂದರೆ, ಇಂಡಿಯಾದವ್ರಿಗೆ ಈಜಿಪ್ಟಿಗೆ ಬರೋದು ತುಂಬ ಈಸಿ. ಯಾಕಂದರೆ ಆನ್ಲೈನ್ ವೀಸಾ, ನೀವು ಬೆಸ್ಟ್ ಹೋಗ್ಬಿಟ್ಟು ಆನ್ಲೈನಲ್ಲಿ ವೀಸಾ ಅಪ್ಲೈ ಮಾಡಿದ್ರೆ ಈ ವೀಸಾ ಐದೇ ದಿನದಲ್ಲಿ ಬಂದ್ಬಿಡುತ್ತೆ.
ಈ ಬೀಜ
ಇಪ್ಪತ್ತೈದು ಡಾಲರು ಅಂದರೆ ಎರಡು ಸಾವಿರ ರೂಪಾಯಿ ಅಷ್ಟೇ. ಎರಡು ಸಾವಿರ ರೂಪಾಯಿಗೆ ನಿಮಗೆ ಮೂರು ದಿನದಲ್ಲಿ ವೀಸಾ ಬಂದ್ಬಿಡುತ್ತೆ ಆನ್ಲೈನು.
ಅದು ಶುಕ್ರವಾರ ಇಳ್ಕೊಳೋದು, ಶನಿವಾರ ಪಿರಮಿಡ್ ನೋಡೋದು, ಭಾನುವಾರ ಫ್ಲೈಟ್ ಹತ್ತೋದು. ಇಲ್ಲ ಇಲ್ಲ, ಈಜಿಪ್ಟ್ ಅದಕ್ಕಿಂತ ಜಾಸ್ತಿ ಚೆನ್ನಾಗಿದೆ, ಇದು ತುಂಬಾನೇ ಚೆನ್ನಾಗಿದೆ. ಬನ್ನಿ, ಈ ಸೀರೀಸ್ ಫುಲ್ ಈಜಿಪ್ಟ್ ತಿರ್ಗಾಡ್ತೀವಿ ನಿಮ್ಮನ್ನ.
ಎಕ್ಸಿಟ್ಟು ಇದು ಅರಬ್ ಕಂಟ್ರೀಸಲ್ಲಿ ಏನು ಗೊತ್ತಾ, ಎಕ್ಸಿಟ್ ಆಗ್ಬೇಕಾದ್ರೆ ಇನ್ನೊಂದ್ಸರಿ ಬ್ಯಾಗ್ ಚೆಕ್ ಮಾಡಬೇಕು ಗುರು, ಎಲ್ಲ ಇಟ್ಬಿಟ್ಟು.
ಕನ್ವರ್ಷನ್ ಎಷ್ಟಿದೆ ಕಿರಣ?
ನೋಡ್ತಾ ಇದ್ದೀನಿ. ಹಂಡ್ರೆಡ್ ಯೂರೋ ತೊಗೊಂಡ್ರೆ ಐದು ಸಾವಿರ ಈಜಿಪ್ಷಿಯನ್ ಪೌಂಡ್ ಬರಬೇಕು ಹಂಡ್ರೆಡ್ ಯೂರೋಸ್ಗೆ. ನೋಡೋಣ.
ಒಂದು ಯೂರೋಗೆ ಐವತ್ತು pound.
Unable to dispense, your balance has not been changed. ದುಡ್ಡೇ ಬರಲಿಲ್ಲ ಗುರು. ದುಡ್ಡಿದೆಯಾ ಇಲ್ವಾ ಫಸ್ಟು ನನ್ನ ಹತ್ರ ನೋಡ್ತೀನಿ ಅದನ್ನು. ಓ, ಮ್ಯಾಕ್ಸಿಮಮ್ ಕ್ಯಾಶ್ ವಿಡ್ರಾಲೇ ನಾಲ್ಕು ಸಾವಿರದ ಪೌಂಡ್ಸು.
ಆ
ಅದಕ್ಕೆ ಬರ್ತಾಯಿಲ್ಲ, ಎಂತಕ್ಕೆ ಬರ್ತಾಯಿಲ್ಲ ಎಂತಕ್ಕೆ ಬರ್ತಾಯಿಲ್ಲ ಅಂತ ಯೋಚಿಸ್ತಾ ಇದ್ದೆ. ತಿರ್ಗಾ ಇವಾಗ ನಾಲ್ಕು ಸಾವಿರ ಈಜಿಪ್ಷಿಯನ್ ಪೌಂಡ್ ತಗೋಣ. ಇದು ಬಂದು ನೂರು ಈಜಿಪ್ಷಿಯನ್ ಪೌಂಡು, ಇದು ಬಂದು ಇನ್ನೂರು ಈಜಿಪ್ಷಿಯನ್ ಪೌಂಡು ಅಷ್ಟೇ, ಇದೆಲ್ಲ ಇನ್ನೂರೇ. ಸೊ ಇನ್ನೊಂದು ನಾಲ್ಕು ಸಾವಿರ ಈಜಿಪ್ಷಿಯನ್ ಪೌಂಡು ಏಳು ಸಾವಿರ ರೂಪಾಯಿಗೆ ಕ್ಯಾಶ್ ಎತ್ಕೊಂಡಿದ್ದಾಯಿತು.
ಮನಿ ಮನಿ ಮನಿ
ಮೇಯ್ನು ಎಷ್ಟು ದುಡ್ಡಿದೆ ನೋಡಿ. ಆದರೆ ಏನು ಗೊತ್ತಾ, ಇವೆಲ್ಲ ಸೇಫಾಗಿ ಇಟ್ಕೊಬೇಕು. ಈಜಿಪ್ಟ್ ಒಂಥರ ಸಖತ್ತು ಕಳ್ತನದ ದೇಶ. ಹೋಟ್ಲಲ್ಲಾದ್ರಿ ಎಲ್ಲರಾಗಲಿ ದುಡ್ಡು ಎತ್ಬಿಡ್ತಾರೆ, ಅದಕ್ಕೆ ಸೇಫಾಗಿ ಇಟ್ಕೊಬೇಕು. ಇವಾಗ ಇದನ್ನ ಇಟ್ಕೊಂಡು ಇವಾಗ ಎತ್ಕೊಂಡು
ದುಡ್ಡೆತ್ರು ಪರವಾಗಿಲ್ಲ ಗುರು, ಪಾಸ್ಪೋರ್ಟ್ ಹುಷಾರಾಗಿ ಇಟ್ಕೊಬೇಕು, ಅದು ಇಂಪಾರ್ಟೆಂಟು.
ತಗೊಮ್ಮ. ಇವಾಗ ಟ್ಯಾಕ್ಸಿ ಹುಡ್ಕೊಂಡು ನಮ್ಮ ಹೋಟೆಲ್ಗೆ ಹೋಗ್ಬೇಕು. ಈಜಿಪ್ಟ್ ಏರ್ಪೋರ್ಟ್ ಬಂದ್ಬಿಟ್ಟು, ಕೇರೋ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬಂದ್ಬಿಟ್ಟು ಸಿಟಿಯಿಂದ ಒನ್ ಅವರ್ ಇರೋದು ದೂರ.
ಏರ್ಪೋರ್ಟಿಂದ ಹೊರಗಡೆ ಬರ್ತಿದ್ರೆ ಇಲ್ಲಿ ಸಾವಿರ ಜನ ನಮಗೆ ಹೆಂಗೆ ಮುತ್ತಿಗೆ ಹಾಕೋತಾರೆ ಗೊತ್ತಾ? ಇಲ್ಲಿ ಡೊಮ್ಯಾಸ್ಟಿಕ್ ಅರೈವಲ್ಸ್ ಇದೆ, ಇಂಟರ್ನ್ಯಾಷನಲ್ ಅರೈವಲ್ಸು.
ಊಬರ್ ಬರೋ ಡೌಟ್ ಕಣ ಹಂಗೇನೋ ಇಲ್ಲಿ.
ಏ ಊಬರ್ ಇದೆ ಮನೆ ಇಲ್ಲೆಲ್ಲೋ, ಎಲ್ಲಿದೆ ಅಂತ ಗೊತ್ತಿಲ್ಲ. ಊಬರ್ ಎಲ್ಲಿ ಅಂತ ಹುಡುಕ್ಬೇಕು. ನಾನು ಹಿಂದೆ ನಿಂತಿರೋರೆಲ್ಲ ಟ್ಯಾಕ್ಸಿಯವರು, ಅವ್ರನ್ನ ಕೇಳಿದ್ರೆ ಮಾತ್ರ ಹೆಲ್ಪ್ ಮಾಡಲ್ಲ ಊಬರ್ ಎಲ್ಲಿ ಬರುತ್ತೆ ಅಂತ. ನಾವೇ ಫಿಗರ್ ಔಟ್ ಮಾಡಬೇಕು. ಇಲ್ಲಿಂದ ನಮ್ಮ ಹೋಟ್ಲಿಗೆ ಹೋಗೋಕ್ಕೆ ಒಂದು ಸಾವಿರ ರೂಪಾಯಿ ಕರೆಕ್ಟಾಗಿ ಊಬರಲ್ಲಿ ಹೋದರೆ, ಆದರೆ ಟ್ಯಾಕ್ಸಿಲಿ ಹೋದರೆ ಐದು ಸಾವಿರ ರೂಪಾಯಿ ಕೇಳ್ತಾರೆ, ಅದಕ್ಕೆ ಬೇಡ ಅಂತ. ಊಬರಲ್ಲಿ ನಮ್ಗೆ ಎಷ್ಟು ಕೊಡ್ತಾ ಇದೆ ಗೊತ್ತಾ? ಆರುನೂರ ಇಪ್ಪತ್ತು ರೂಪಾಯಿ ಕೊಡ್ತಾ ಇದೆ ಊಬರಲ್ಲಿ.
ಆರ್ನೂರ ಇಪ್ಪತ್ತು ರೂಪಾಯಿ
ಇಲ್ಲಿ ಪಾರ್ಕಿಂಗ್ ಏರಿಯಾ, ಊಬರು ಎಲ್ಲ ಇಲ್ಲಿ. ಟ್ಯಾಕ್ಸಿಯವ್ರು ಇಲ್ಲಿಂದಾನೇ ಕೆಳಗಡೆ ಕರ್ಕೊಂಡು ಹೋಗ್ತಾರೆ ಅಷ್ಟೇ ಚಿನ್ನ.
ಅಷ್ಟೇ. ಇಲ್ಲಿ ಕ್ಯಾಚ್ ಹಾಕೊಳ್ಳೋದು ಅಷ್ಟೇ.
ಹಾಂ, ಇಲ್ಲಿ ಕ್ಯಾಚ್ ಹಾಕೊಂಡು ಹೆಂಗೆ ಕೆಳಗಡೆ ಕರ್ಕೊಂಡು ಹೋಗ್ತಾರೆ. ಕಾರ್ ರೆಂಟಲೆಲ್ಲ ಇಲ್ಲೇ. Uber terminal three parking lot B five ಬರುತ್ತಂತೆ. ಇದು ಬಿ ತ್ರೀ, ಬಿ ಫೈವ್ ಅಲ್ಲೆಲ್ಲೋ ಬರ್ಬೋದು ಮೋಸ್ಟ್ಲಿ. ಅಲ್ಲಿ ಯಾರೋ ಒಬ್ಬ ಆಶಾ ಊಬರ್ ಎಲ್ಲಿ ಬರುತ್ತೆ ಅಂದರೆ I only Uber come come ಅಂತ ಅವನು.
ಅಯ್ಯೋ ಊಬರ್ ಅಂತ ಆಯ್ತು ಬಾ ಹೋಗೋಣಂತೆ.
ಓ, ಇಲ್ಲಿ ಬಿ ಫೋರ್ ಇದೆ, ಬಿ ಫೈವ್ ಎಲ್ಲಿ ಇಲ್ಲೆಲ್ಲ ಮುಂದೆ ಬರುತ್ತೇನೋ,
ಸೊ ಏನಪ್ಪ ಅಂತ ಹೇಳಿದ್ರೆ, ನೀವು ಯಾವುದೇ ಕಂಟ್ರಿಗೆ ಹೋದ್ರೂ ಕೂಡ ಒಂದು ಐದು ನಿಮಿಷ ಟೈಮ್ ತಗೊಳ್ಳಿ, ರಿಸರ್ಚ್ ಮಾಡಿ, ಇಂಟರ್ನೆಟ್ಗೆ ಅಥವಾ ವೈಫೈಗೆ ಕನೆಕ್ಟ್ ಆಗಿಬಿಟ್ಟು ಆರಾಮಾಗಿ ಊಬರ್ ಸಿಗುತ್ತೆ, ಟ್ಯಾಕ್ಸಿ ಸಿಗುತ್ತೆ. ಬಟ್ ಟ್ಯಾಕ್ಸಿಗಿಂತ ಊಬರ್ ಪ್ರಿಫರ್ ಮಾಡಿ ಅಷ್ಟೇ. ನೋಡಿ ಸಿಕ್ಕೇ ಬಿಡ್ತು ನಮಗೂ ಕೂಡ.
ಇಲ್ಲೆಲ್ಲೋ ಬರ್ತಾನೆ ಟ್ಯಾಕ್ಸಿ ಅವನು. ಊಬರಲ್ಲಿ ಟ್ಯಾಕ್ಸಿ ಇಲ್ಲೆಲ್ಲೋ ಬಂದ ಅಂತ ತೋರಿಸ್ತಾ ಇದೆ. ನಿಸಾನ್ ಅಂತೆ, black colour car, car number two thirty six. ಅರಬಿಕಲ್ಲಿ ಬರ್ದಿದ್ರೆ ಇವ್ರ ಕಾರ್ ನಂಬರ್ ನಮ್ಗೆ ಹೆಂಗೆ ಗೊತ್ತಾಗುತ್ತೆ?
ಬ್ಲ್ಯಾಕ್ ಅಂದಲ್ಲ ಕಿರಣ, ಗ್ರೇ ಆಗೋಯ್ತದು. ನಮ್ಗೆ ಹೆಂಗ್ ಗೊತ್ತಾಗ್ಬೇಕು ಗುರು ಅರಬಿಕ್ ಭಾಷೆ?
ಹಾಂ, ಅರಬಿಕಲ್ಲಿ
ಅವರಲ್ಲ ಅನ್ಸುತ್ತೆ ಕಿರಣ.
ಇವನೇ ಅನಿಸುತ್ತೆ. ಯಾ ಓಕೆ, ಇವರೇ.
ಎಸ್ ಎಸ್ ಎಸ್
Thank you.
ಶುಕ್ರಾನ್. ನಾವು ಫ್ಲೈಟಲ್ಲಿ ಬಂದಿದ್ದು ಒನ್ ಅವರ್ ಅಲ್ವಾ, ಇವಾಗ ಒನ್ ಅವರ್ ಹೋಗ್ಬೇಕು ಗೀಜಾ ಪಿರಮಿಡ್ಸ್ ಹತ್ರ.
ಹಾಂ, your name? Ahmed. ಹಾಂ, ಅಹಮದ್ ಅಂತ ಇವರು. I have a friend by name Ahmed
ಹೆಂಗಂದ್ರೆ ಹಂಗೆ ಓಡಿಸ್ತಾ ಇರ್ತೀನಿ ಇಲ್ಲೂ ಕೂಡ.
ಅಲ್ವಾ?
ಅವ್ರು ಹಂಗೆ ತಗೊಂಡ್ಬಿಟ್ರತ್ಲಾಗೆ, ನೋ ಇಂಡಿಕೇಟರ್.
ಇವ್ರು ಬಂದ್ಬಿಟ್ಟು ಈಜಿಪ್ಟ್ ಪ್ರೆಸಿಡೆಂಟ್ ಅಂತೆ, ಅಬ್ದುಲ್ ಫತಾಯಿಸಿಸ್ ಅಂತ. ಫುಲ್ ಅವ್ರದ್ದೇ ಫೋಟೋ ಹಾಕ್ಬಿಟ್ಟವ್ರ ಗುರು, ಎಲ್ಲ ಕಡೆ ಅವ್ರದ್ದೇ ಫೋಟೋ. ಎಂಟ್ರಾದ್ವಿ ಗೀಜಾ ಸಿಟಿ ಒಳಗಡೆ. ಸೊ ನಮ್ಮ ಹೋಟೆಲ್ಲು ಇಲ್ಲೇ ಎಲ್ಲೋ ಇರೋದು ಅಕ್ಕಪಕ್ಕ, ಪಿರಮಿಡ್ ವ್ಯೂಗೆ ಎದುರುಗಡೆ ಕರೆಕ್ಟಾಗಿ. ಓ ಆಶಾ, ಫುಲ್ ಪಿರಮಿಡ್ ಎದುರುಗಡೆನೇ ಬಂದ್ವಿ. ಇದು ಪಿರಮಿಡ್ದೇ ಎಂಟ್ರಿ. ಓ, ಅದಕ್ಕೆ ಫುಲ್ ಗೇಟ್ಗಳು ಹಾಕ್ಬಿಟ್ಟವ್ರೆ. ಓಹೋ ಹೋ ಹೋ, ನೀನು ಎಲ್ಲಿ ಮಾಡಿದ್ಯಾ ಹೋಟೆಲ್ನ? ಪಿರಮಿಡ್ ಒಳಗೆ ಮಾಡಿದ್ಯಾ? ಇದೇ ಪಿರಮಿಡ್ದು ಗೀಸಾ ಪಿರಮಿಡ್ಗೆ ಎಂಟ್ರಿ. ನಮ್ದು ಹೋಟ್ಲ್ ಇಲ್ಲೆಲ್ಲೋ ಎಲ್ಗಡೆ ಎಡಗಡೆ ಎಲ್ಲ ತೊಗೊಬೇಕನ್ಸುತ್ತೆ. ಗೀಸಾ ಪಿರಮಿಡ್, ಇದು pyramid view inn. This one Giza pyramid view inn.
ಓ ಇದನ್ನ ಚಿನ್ನು, ಓ ಗೊತ್ತಿಲ್ಲಪ್ಪ.
ಹಾಂ, ಚಿನ್ನ ಹೋಟ್ಲ್ ಎದುರುಗಡೆನೇ ಮಾಡಿದ್ಯಲ್ಲ ಮನ್ನ, ಪಿರಮಿಡ್ ಎದುರುಗಡೆನೇ. ನಡೀರಿ ಹೋಗೋಣ. Pyramid view inns and suites ಇದೇನಾ?
ಇದೇನೇನು
ಹಾಂ, Hello sir,
Hello, hi.
Hello, welcome.
how are you?
I'm good. How are you?
You have a nice place just in front of the pyramid.
Yeah, because there are many, many, many hotels have the same name.
Is it?
Yeah.
But yours, yours, what's your name? Is it Giza Pyramids View Inn?
No, Giza Pyramids view it's uh, beside us. That's a
So ಈ ಹೋಟೆಲ್ ಅಲ್ವಂತೆ, ಪಕ್ಕದ ಹೋಟೆಲ್ ಅಂತೆ. ನಾವು ಎಲ್ಲ view in view in view in ಅಂತಾನೆ ಹಿಡ್ಕೊಂಡ್ಬಿಟ್ಟವ್ರ, ಗೊತ್ತಾಗಲ್ಲ ಗುರು.
ಹಾ,
ಪಾಪ ಅವರೇ ಕರ್ಕೊಂಡ್ ಬರ್ತಾ ಇದಾರೆ. ಹೌದು. ಏ ಏನು ಶಿಷ್ಯ? ಓ ಫುಲ್ಲು ಏನು ಗೊತ್ತಾ, ಇಲ್ಲಿರೋದೆಲ್ಲ ಅದೇ ಸರ್. ಓ ಇದು Giza pyramid view inn.
ಇದು ಇದು okay.
yes, that one.
So ಅಕ್ಕಪಕ್ಕ ಎಲ್ಲ ಇವರೆಲ್ಲ ಫ್ಯಾಮಿಲಿ ಅವರೇ.
Yeah.
It's your family. ಇದು ಈಜಿಪ್ಟಲ್ಲಿ ಬಲೆ ಮೋಸ. ನಾವು ಬುಕ್ ಮಾಡೋ ರೂಮೇ ಯಾವುದೋ, ಇವ್ರು ಕೊಡೋದೇ ಯಾವುದೋ. ಅಪ್ಪ ಹೆಂಗೈತೆ ನೋಡಿ, ಹೋಟೆಲ್ ತೋರಿಸ್ತೀನಿ. ಕ್ಲೀನಿಂಗ್ ನಡೀತೈತೆ, ಸಕ್ಕದಾಗಿ ಕ್ಲೀನಿಂಗ್ ನಡೀತೈತೆ. ಯಾವುದೋ ಗುಹೆ ಒಳಗೆ ಹೋದಂಗೆ ಐತಲ್ಲ ಚಿನ್ನು.
ಪಾಪ ಯಪ್ಪ ಎತ್ಕೊಂಡೇ ಬಂದ್ಬಿಟ್ಟ ಇದ್ರ ಮೇಲೆ.
ಹಾಂ, ಲಿಫ್ಟ್ ಇತ್ತಾ?
ಏ ಲಿಫ್ಟ್ ಇತ್ತಲ್ಲ? ಹಾ, ವರ್ಕ್ ಆಗಲ್ಲ.
ವರ್ಕ್ ಆಯ್ತಾ? ಅಲ್ಲ, ವರ್ಕ್ ಆಗಲ್ಲ. ಅಯ್ಯೋ ವ್ಯೂ ಇಲ್ಲ, ಏನೂ ಇಲ್ವಲ್ಲ ಗುರು. ದೊಡ್ಡದಾಗೇನೋ ಇದೆ, ಆದರೆ ವ್ಯೂ ಇಲ್ಲ.
ಹಾ,
No view man.
View. ನಾನು ಕಿರಣಂಗೆ ಹೇಳ್ದೆ, ಕಿರಣ ಚೆನ್ನಾಗಿ ಹೋಟೆಲ್ ಮಾಡು, ವ್ಯೂ ಇರೋ ಹೋಟೆಲು ಅಂತ. ಕಿರಣ ರೂಮ್ ಮಾಡಿದ್ರು ಅಷ್ಟೇ, ಬಟ್ ರೂಮ್ ದೊಡ್ಡದಾಗಿದೆ, ಸ್ವಲ್ಪ ರಿಲ್ಯಾಕ್ಸ್ ಆಗ್ಬಿಟ್ಟು. ಏನು ವ್ಯೂ ಇಲ್ಲ, ಟಾಪ್ ಇದೆ ಆ್ಯಕ್ಚುಲಿ, ರೂಫ್ ಟಾಪ್ ಇದೆ.
ಆ್ಯಕ್ಚುಲಿ ಬನ್ನಿ ಹೋಗೋಣ, ಅಲ್ಲಿ ರೂಫ್ ಟಾಪ್ಗೆ ಹೋಗೋಣ, ತೋರಿಸ್ತೀನಿ ಹೆಂಗಿದೆ ಅಂತ.
ಹೌದೌದು
ಈಜಿಪ್ಟಲ್ಲಿ ನೀವು ಏನೇ ಮಾಡಿ ಅವ್ರು ನಿಮಗೆ ಮೋಸ ಮಾಡೇ ಮಾಡ್ತಾರೆ.
ಹೌದು,
ನೀವು ವಿತ್ ಬಾಲ್ಕನಿನಾದರೂ ಮಾಡಿ, ವ್ಯೂ ಇರೋದಾದ್ರೂ ಮಾಡಿ, ಏನಾದರೂ ಮಾಡಿ ಮೋಸ ಮಾಡೇ ಮಾಡ್ತಾರೆ. ಈ ಹೋಟೆಲ್ಗೆ ನಾವು ಕೊಟ್ಟಿರೋದು ಒಂದು ನೈಟ್ಗೆ ಮೂರು ಸಾವಿರದ ಎಂಟುನೂರು ರೂಪಾಯಿ.
ಪರವಾಗಿಲ್ಲ
ಬಾತ್ರೂಮ್ ಕ್ಲೀನಾಗಿದೆ, ಆದರೆ ಏನೋ ಒಂಥರ ಸ್ಮೆಲ್ಲು.
ಅಲ್ಲ.
ಮೋಸ್ಟ್ಲಿ ಹೊರ್ಗಡೆ ಹೋಗೋಕ್ಕೆ, ಏರ್ ಹೋಗೋಕ್ಕೆ ಜಾಗನೇ ಇಲ್ವಲ್ಲ ಚಿನ್ನು.
ಹ್ಮ್, ಎಲ್ಲ ಸೆಂಟ್ ಹೊಡೆದ್ಬಿಟ್ಟಿದ್ದಾರೆ ಕಿರಣ, ಸೆಂಟಿನ ಸ್ಮೆಲ್ ಇದೆ ಆ್ಯಕ್ಚುಲಿ.
ಹಾಂ, ಗಾಳಿ ಹೋಗೋಕ್ಕೆ ಜಾಗನೇ ಇಲ್ಲ, ಇನ್ನೇನು ಮಾಡ್ತಾರೆ.
ಕ್ಲೀನ್ ಇದೆ ರೂಮ್, ಪರವಾಗಿಲ್ಲ.
ನಮ್ಮ ಹೋಟೆಲಿಂದ ಅದ್ಭುತವಾದ ಪಿರಮಿಡ್ ವ್ಯೂ ಕಾಣಿಸುತ್ತಂತೆ, ಹೋಗಿ ನೋಡ್ಕೊಂಬರೋಣ ಬನ್ನಿ. ಓ ಹಿಂಗೆ ಸೂಪರ್ ಚಿನ್ನು, ಅಮೇಝಿಂಗ್
ಓ ನೈಸ್. ನಾನು ನಿಜ ಇಷ್ಟು ಹತ್ರ ಇರ್ತಂತ ಅನ್ಕೊಂಡಿರಲ್ಲ ಕಿರಣ ಹೋಟೆಲ್ಲು.
ಅಲ್ವಾ?
ಇಲ್ಲೇನು ಗೊತ್ತಾ, ಈಜಿಪ್ಟಲ್ಲಿ ಹೋಟೆಲ್ ಬುಕ್ ಮಾಡಬೇಕಾದ್ರೆ ಎಲ್ಲರೂ ಪಿರಮಿಡ್ ವ್ಯೂ ಏನು ಪಿರಮಿಡ್ ವ್ಯೂ ಅಂತ ಹಾಕೊಂಡಿರ್ತಾರೆ. ಸುಮ್ಮನೆ ಫೋಟೋ ಹಾಕೊಂಡಿದ್ರೆ ಅನ್ಕೊಂಡಿದ್ದೆ ನಾನು.
ಟೆಂಪ್ರೇಚರ್ ಇವಾಗ ಎಕ್ಸಾಕ್ಟ್ಲಿ ನಲವತ್ತ ಎರಡು ಡಿಗ್ರಿ ಇದೆ. ಸುಸ್ತಾಕೊ ಬಂದ್ವಿ ಏರ್ಪೋರ್ಟಿಂದ, ಹೊಟ್ಟೆ ಹಸಿತಾಯ್ತು, ಓಡ್ ಬಂದ್ವಿ ಏನಾದ್ರು ತಿನ್ನೋಣ ಅಂತ. ಏನಾಶ ಅದು?
ಬಾರ್ಬಿಕ್ಯೂ ಚಿಕನ್ ಪಿಜ್ಜಾ ಜೊತೆಗೆ Giza. Cairo, welcome to Cairo. ಕಾಯ್ರೋನ ಎಲ್ಲರೂ ಕಿಯಾಟಿಕ್ ಕಾಯ್ರೋ ಅಂತಾರೆ, ಆದರೆ ಕಾಯ್ರೋ ಬಂದ್ಬಿಟ್ಟು ಒಂದು ವಾಲ್ಡ್ ಸಿಟಿ ನಂಬ್ತೀರಾ ನೀವು? ಬರೋಬ್ಬರಿ ಒಂಬತ್ತು ಗೇಟ್ ಇತ್ತು ಈ ಕಾಯ್ರೋ ಸಿಟಿಗೆ. ಇವಾಗ ನಾವು ಒಂದು ಗೇಟಿಂದ ಎಂಟರ್ ಆಗ್ತಿದ್ದೀವಿ. The flying passport family ಮೆಂಬರ್ಸ್ಗೆ ಕಾಯ್ರೋಗೆ ಸ್ವಾಗತ ಸುಸ್ವಾಗತ.
ನಾವು ಯಾವುದೇ ಒಂದು ದೇಶಕ್ಕೆ ಬಂದರೂ ಆ ದೇಶದ ಲೋಕಲ್ ಮಾರ್ಕೆಟಿಗೆ ಬರ್ತೀವಿ. ಯಾಕೆಂದರೆ ಆ ದೇಶದ ಲೋಕಲ್ ಮಾರ್ಕೆಟಿಗೆ ಬಂದರೆ ಈ ಜನರು ಯಾವ ರೀತಿ ಐಟಮ್ಸ್ ಯೂಸ್ ಮಾಡ್ತಾರೆ, ಅವರು ವ್ಯವಸ್ಥೆ ಏನು, ಅವ್ರು ಹೇಗೆ ಅವ್ರ ಜೀವನ ಕಳೀತಾರೆ ಅಂತ ನಮ್ಗೆ ಗೊತ್ತಾಗೋದು.
ಏನ್ ತಿಂತಾರೆ?
ಖಾನಲ್ಲಿ ಖಲೀಲಿ ಮಾರ್ಕೆಟ್ ಒಳಗಡೆ ಎಂಟ್ರಿ ಕೊಡ್ತಾ ಇದೀವಿ ಇವಾಗ.
ಓ, ಎಂಟ್ರಿ ಕೊಡ್ತಿದ್ದಂಗೆ ಸ್ವೀಟು ಗುರು. ನೀವೆಲ್ಲ ಅಂಗಡಿಗಳು ನೋಡಿದ್ರೆ ಎಲ್ಲ ಕಡೆ ಈ ಥರ ಹುಕ್ಕ ಹೊಡ್ಕೊಂಡು ಕೂತಿರ್ತಾರೆ. ಯಾಕಂದರೆ ಇಲ್ಲಿ ಎಣ್ಣೆ ಹೊಡಿಯಲ್ಲ ಇವರು, ಹುಕ್ಕಾನೇ ಜಾಸ್ತಿ ಈ ಥರ ಹೊಡಿಯೋದು.
ಯಾ
ಇದು ಬಂದ್ಬಿಟ್ಟು ಈಜಿಪ್ಷಿಯನ್ ಟ್ರೆಡಿಷನಲ್ ಡ್ರೆಸ್ಸು, ನೈಟಿ ಇದ್ದಂಗೆ ಐತೆ. ಏನದು ಬೆಲಿ ಡ್ಯಾನ್ಸ್ ಡ್ರೆಸ್ಸಾ? ಓ, ಇದು ಟರ್ಕಿಯಿಂದ ಬಂದಿರೋದಲ್ವಾ?
ಆಕ್ಚುಲಿ ಈಜಿಪ್ಷಿಯನ್ ಕಲ್ಚರ್ ಎಲ್ಲ ಬೆಲ್ಲಿ ಡ್ಯಾನ್ಸಿಂಗ್ ಟರ್ಕಿಯಿಂದ ಬಂದು ಅಡಾಪ್ಟ್ ಆಗಿದೆ ಇವಾಗ. ಸೊ ಅದಕ್ಕೆ ಎಲ್ಲ ಕಡೆ ಬೆಲ್ಲಿ ಡ್ಯಾನ್ಸಿಂಗ್ ಡ್ರೆಸ್ ಕೂಡ ಮಾಡ್ತಾ ಮಾಡ್ತಾ ಇದಾರೆ ಇವಾಗ. ಸೊ ಇವರು ಮಾರ್ಕೆಟ್ ಹೆಂಗೆ ಡಿಸೈನ್ ಮಾಡಿದ್ರೆ ಅಂದ್ರೆ ಕೈರೋದವರು ಒಂದ್ ಕಡೆ ಗೋಲ್ಡ್, ಒಂದ್ ಕಡೆ ಸಿಲ್ವರ್, ಒಂದ್ ಕಡೆ ಬ್ರಾನ್ಸ್, ಆಮೇಲೆ ಒಂದ್ ಕಡೆ ಕೋಲು, ಅಂದ್ರೆ ಉಕ್ಕ ಹೊಡೆಯಕ್ಕೆ ಕೋಲ್ ಯೂಸ್ ಮಾಡ್ತಾರಲ್ಲ ಆ ಥರ ಡಿವೈಡ್ ಮಾಡ್ಕೊಂಡ್ಬಿಟ್ಟಿದ್ರು. ಸೊ ಎಲ್ಲ ಒಂದೇ ಪ್ಲೇಸಲ್ಲಿ ಸಿಗ್ತಾ ಇರಲಿಲ್ಲ. ಓಕೆ, ಗೋಲ್ಡ್ ಅಂದ್ರೆ ಗೋಲ್ಡ್ ಸೋಗೆ ಹೋಗ್ಬೇಕು. ಇವಾಗ ನಾವೇನ್ ನೋಡ್ತಿದ್ವಲ್ಲ ಅದು ಮಿಕ್ಸ್ಚರ್ ಆಗಿದೆ ಇವಾಗ.
ಆಶಾ, ತಿನ್ನೋಣ, ಹೊಟ್ಟೆ ಕೆಡಿಸ್ಕೊಳ್ಳೋಣ ಈ ಮಾರ್ಕೆಟಲ್ಲಿ.
ಎಸ್, ಆಕ್ಚುಲಿ ತುಂಬಾನೇ ಧೂಳಿದೆ, ಹೇಳ್ಬೇಕು ಅಂತ ತುಂಬಾನೇ ಧೂಳಿದೆ.
ಹೆವಿ ಧೂಳು, ಹೆವಿ ಧೂಳು.
ಹಾ,
ತಿನ್ನೋ ಐಟಮ್ಸ್ ಏನು ಮಾಡಲ್ಲ ನಾವು, ತೋರಿಸ್ತೀವಿ ಅಷ್ಟೇ. ಬನ್ನಿ, ಲೋಕಲ್ ಮಾರ್ಕೆಟ್ ಹೆಂಗಿದೆ ಅಂತ ನಿಮಗೆ. ಎಷ್ಟು ಟೆಂಪ್ರೇಚರ್ ಅಂದರೆ ನಲ್ವತ್ತೈದು ಡಿಗ್ರಿ ಇದೆ. ಅದಕ್ಕೆ ಎಲ್ಲ ಕಡೆ ನೀರು ಹಾಕ್ತಾವ್ರೆ, ಒಂದು ಸ್ವಲ್ಪ ತಣ್ಣಗಾಗಲಿ ಅಂತ. ಏನು ನಲ್ವತ್ತೈದು ಐವತ್ತು ಡಿಗ್ರಿ ಇದೆ ಗುರು ಇಲ್ಲಿ ಇವಾಗ, ನಲ್ವತ್ತಾರು ಡಿಗ್ರಿ ಇದೆ ಎಕ್ಸಾಕ್ಟಾಗಿ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ತಾವ್ರೆ ತಣ್ಣಗಾಗಲಿ ಅಂತ.
ಕಿಯಾಟಿಕ್ ಅಂತ ಇವಾಗ ಹೇಳ್ಬೋದು ಗುರು.
<laughs> Thank you.
Thank you.
ಎಲ್ಲ ಕಡೆ ಲೋಕಲ್ ಗುರು. ಹೆಂಗ್ ಗುರು, ಏನು ಮಾಡ್ತಾವ ನೀನು? ನಾವು the famous Khan Ali Khan market ತಿರ್ಗಾಡಕ್ಕೆ ಬಂದಿದ್ದೀವಿ. ಇದೇ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಜಪಾನ್ಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಜಪಾನ್ ಎಂಥ ಅದ್ಭುತ ಜಾಗ ಗೊತ್ತಾ? ನನ್ನ ಫೇವ್ರೇಟ್ ಕಂಟ್ರಿ. ಯಾಕಂದರೆ ನೀವು ಒಂದು ಹೆಜ್ಜೆ ಇಟ್ಟರು ಜಪಾನಲ್ಲಿ ಏನೋ ನಿಮ್ಗೆ ವಿಚಿತ್ರ ಕಾಣಿಸುತ್ತೆ. ಏನು ಗುರು ಹಿಂಗಿದೆ ಜಪಾನು ಅನಿಸುತ್ತೆ ನಿಮಗೆ.
ಈ ಕೆಳಗಡೆ ನಂಬರ್ಗೆ ಕಾಲ್ ಅಥವಾ ವಾಟ್ಸಾಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ ಆದಷ್ಟು ಬೇಗ ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ.
ಈ ಜಪಾನ್ ಟ್ರಿಪ್ಗೆ ನಾನು ಮತ್ತು ಆಶಾ ಕೂಡ ಬರ್ತೀವಿ. ಬೇಗ ನಿಮ್ಮ ಸ್ಲಾಟ್ನ ಬುಕ್ ಮಾಡಿ. ನೀವೇನು ಮಾಡಬೇಕಾಗಿಲ್ಲ, ನಿಮ್ಮ ಬ್ಯಾಗ್ ಎತ್ಕೊಂಡು ಏರ್ಪೋರ್ಟಿಗೆ ಬಂದರೆ ಸಾಕು. ಜಪಾನಿಗೆ ಕರ್ಕೊಂಡೋಗಿ ನಾವು ವಾಪಸ್ ಬೆಂಗಳೂರಿಗೆ ಕರ್ಕೊಂಡ್ಬಂದ್ಬಿಡ್ತೀವಿ. ಬೇಗ ಕಾಲ್ ಮಾಡಿ ನಿಮ್ಮ ಸ್ಲಾಟ್ಸ್ ಬುಕ್ ಮಾಡ್ಕೊಳ್ಳಿ. ಒಟ್ಟಿಗೆ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ಜಪಾನ್ ಗ್ರೂಪ್ ಟೂರ್ಗೆ ಹೋಗೋಣ. ಬರ್ತೀಯ ಆಶಾ ನೀನು?
ನಾನು ಮುಂದೆ ಬರ್ತೀನಪ್ಪ. ಜಪಾನ್ ಜಪಾನ್ನ ಮಿಸ್ ಮಾಡೋಕ್ಕಾಗುತ್ತಾ? Thank you. It's hot.
ಹೆಂಗಿದೆ ಚಿನ್ನು? ಜಾಮೂನಾ? ಡ್ರೈ ಜಾಮೂನು.
ಡ್ರೈ ಜಾಮೂನ್ಗೆ ಫ್ಲೇವರ್ಗಳು, ಸೊ ಸ್ಟ್ರಾಬೆರಿ ಆಗಿರ್ಬೋದು, ಚಾಕ್ಲೇಟ್ ಆಗಿರ್ಬೋದು, ವೆನಿಲಾ ಆಗಿರ್ಬೋದು, ಎಲ್ಲ ಹಾಕ್ಕೊಟ್ಟಿರ್ತಾರೆ.
ಹಾಂ.
ಸೊ ಹಂಗೆ ಹಚ್ಕೊಂಡು ಒಂದು ಸ್ಟ್ರಾಬೆರಿ ಜೊತೆ ಫ್ಲೇವರ್ ಜೊತೆ ತಿನ್ನೋದು. ಶುಕ್ರಾನ್. Thank you, thank you.
ಶುಕ್ರಾನ್ ಅಫ್ರಾನ್ ಶುಕ್ರಾನ್.
Yeah,
ಇಲ್ಲಿ ಓಡಾಡೋದು ಸಖತ್ ಕಷ್ಟ ಗುರು ಕೇರೋಲಿ. ಆಮೇಲೆ ಸಖತ್ ಜೋರಾಗಿ ಕಿರ್ಚ್ಕೋತಾರೆ ಇವರು, ಕಿವಿ ಪಕ್ಕ ಬಂದ್ಬಿಟ್ಟು ಕಿವಿನೇ ಹೊಡೆದೋಗ್ಬಿಡ್ಬೇಕು.
ಹೆವಿ ಜೋರ್ ಇರುತ್ತೆ ವಾಯ್ಸ್ಗಳು. ಆಮೇಲೆ ಅರ್ಜೆಂಟ್ ಅರ್ಜೆಂಟ್ ಟಕ್ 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 ಅಂತ. ಇದೇನ್ ಕಿರಣ?
ಇವೆಲ್ಲ ಹುಕ್ಕಾಸು, ಶೀಶಾ, ಫುಲ್ಲು ಶೀಶಾಗಳು.
ಸೀಶಾಸಾ? ಓ
ಯಾಕಂದರೆ ಇವ್ರು ಎಣ್ಣೆ ಹೊಡಿಯಲ್ವಲ್ಲ ಜಾಸ್ತಿ, ಅದಕ್ಕೆ ಜಾಸ್ತಿ ಶೀಶಾ ಇವ್ರಿಗೆ.
ಆಹಾ,
ಎಲ್ಲ ಕಡೆ ಎಷ್ಟು ಥರ ಶೀಶಾಗಳು ಇಟ್ಟವ್ರು ನೋಡಿ.
ನೀವೇನು ನೋಡ್ತಾ ಇದ್ದೀರ ಇವೆಲ್ಲ ಮಾನ್ಯುಮೆಂಟ್ಸು ಹಳೆ ಕಾಲದ್ದು, ಹನ್ನೆರಡನೇ ಸೆಂಚುರಿ ಹದಿಮೂರನೇ ಸೆಂಚುರಿದು. ಇವ್ರೇನು ಮಾಡ್ಬಿಟ್ಟವ್ರೆ, ಇವೆಲ್ಲ ಅವ್ರ ತಾತನಿಂದೆಲ್ಲ ಬರ್ಸ್ಕೊಂಡು ಇದನ್ನೆಲ್ಲ ಇದು ಮಾಡ್ಕೊಂಬಿಟ್ಟವ್ರೆ. ಏನಪ್ಪ ಅಂಗಡಿಗಳು ಮತ್ತು ಮನೆಗಳು ಮಾಡ್ಕೊಂಬಿಟ್ಟವ್ರೆ. ಮಾನ್ಯುಮೆಂಟ್ಸಿಗೆ ಬೆಲೆನೇ ಇಲ್ಲ ಗುರು ಈ ದೇಶದಲ್ಲಿ. ಇದು ಬಂದ್ಬಿಟ್ಟು ಮಾನ್ಯುಮೆಂಟು, ಮಾನ್ಯುಮೆಂಟ್ನ ಕಾಫಿ ಶಾಪ್ ಥರ ಮಾಡ್ಬಿಟ್ಟಿದ್ದಾರೆ. ಹೆಂಗೆ ಮಾಡಿದ್ದಾರೆ ನೋಡಿ.
ಇವರು ಕಾಫಿಗೆ ಎಂತಕ್ಕೆ ಪ್ರಾಮುಖ್ಯತೆ ಕೊಡ್ತಾರೆ ಗೊತ್ತಾ? ಇವರು ಉಕ್ಕ ಹೊಡಿತಾರೆ. ಸೊ ಡ್ರಿಂಕ್ಸ್ ಮಾಡೋದಿಲ್ಲ, ಕಾಫಿ ಮತ್ತೆ ಉಕ್ಕಗೆ ತುಂಬಾನೇ ಪ್ರಾಮಿಸ್ ಪ್ರಾಮುಖ್ಯತೆ ಕೊಡ್ತಾರೆ. ಅದ್ರ ಜೊತೆಗೆ ನೋಡಿ, ಇದನ್ನ ಯಾರು ಕಾಫಿ ಶಾಪ್ ಅಲ್ಲಿ ನಂಬ್ತೀರಾ? ಒಳ್ಳೆ ಪ್ಯಾಲೇಸ್ ಇದ್ದಂಗಿದೆ ಇದು.
ಕೈಯಲ್ಲಿ ಏನು ಗೂಬೆ ಹಿಡ್ಕೊಂಡು ಹೋಯ್ತು ಅವ್ನು ಶಿಷ್ಯ ಅವನು. That's owl. What's that? It's a falcon.
Falcon
ಹಾಂ ಓಕೆ. ಓ ಬಲೆ ಐತೆ ಗುರು ಅದು.
ಏನಿಲ್ಲ, ನಾರ್ಮಲ್ ಮಾರ್ಕೆಟು. ಒಂದು ನಾವು ನೋಡ್ತದ್ದು ಈ ಥರ ಶೀಶಾ ನೋಡಿ, ಈ ಥರ ಶೀಶಾ ನೋಡ್ತಾ ಇದೀವಿ, ಇಲ್ಲ ಆ್ಯಂಟಿಕ್ಸ್ ಈ ಥರ ಅಂಗಡಿಗಳು ನೋಡ್ತಾ ಇದೀವಿ, ಲೈಟ್ ಅಂಗಡಿ ನೋಡ್ತಾ ಇದೀವಿ. ಜಾಸ್ತಿ ನೋಡ್ತಾ ಇರೋದು ಕಾಫಿ ಶಾಪ್ಸ್ಗಳು. ಇವ್ರು ಎಷ್ಟು ಪ್ರಾಮುಖ್ಯತೆ ಕೊಡ್ತಾರೆ ಕಾಫಿ ಕಲ್ಚರ್ ಅಂದರೆ ನೋಡಿ, ಎಲ್ಲ ಕಡೆ ಕಾಫಿ ಕಲ್ಚರೇ. ಒಂದೊಂದು ದೇಶದಲ್ಲಿ ಒಂದೊಂಥರ ಮಾರ್ಕೆಟ್ಗಳು ಅದಷ್ಟೇ ಕಿಯಾಟಿಕ್ ಆಗಿರ್ತವೆ. ಅವ್ರ ಟ್ರೆಡಿಷ್ನಲ್, ಅವ್ರ ಕಲ್ಚರ್. ಇವಾಗ ನಾವು ಬೇರೆ ಬೇರೆ ಕಂಟ್ರಿಲಿ ಏನು ನೋಡ್ತೀವಿ, ಅವ್ರು ಏನು ಉಪಯೋಗಿಸ್ತಾರಲ್ಲ ಅದೇ ಥರ ನೋಡ್ತೀವಿ. ಬಟ್ ಇವ್ರು ಏನು ಉಪಯೋಗಿಸ್ತಾರೆ ಅಂತ ನನಗೆ ಗೊತ್ತಾಗ್ತಿದೆ ಅಂದರೆ ಉಕ್ಕ ಉಕ್ಕ ಉಕ್ಕ, ಭಯಂಕರ ಉಕ್ಕ ಮತ್ತೆ ಆ್ಯಂಟಿಕ್ಸ್ ಅಷ್ಟು ಯೂಸ್ ಮಾಡ್ತಾರೆ.
ಹುಕ್ಕ. ಆ್ಯಂಟಿಕ್ಸ್ ಎಷ್ಟು ಇಟ್ಕೋತಾರ ಗೊತ್ತಿಲ್ಲ, ಆದರೆ ಹುಕ್ಕ ಮಾತ್ರ ಎಲ್ಲ ಕಡೆ ಇದೆ ಗುರು. ಹೇಳಿಲ್ವಾ ಇವ್ರದ್ದು ಟೈಮ್ ಪಾಸೇ ಇದು. ಸಂಜೆ ಹೊತ್ತಾದ್ರು ಅಂದರೆ ಒಂದು ಟೀ ಹಿಡ್ಕೊಂಡು ಒಂದು ಹುಕ್ಕ ಹೊಡ್ಕೊಂಡು ಕೂತ್ಕೊಂಡ್ಬಿಡ್ತಾರೆ ಅವರ್ಗಳು ಗಟ್ಲೆ ಎಲ್ಲ ಮಾಡ್ತಾರೆ.
ತಾಮ್ರದ ಬ್ಯಾಗು ಇದು ಎರಡು ಥರ ಉಪಯೋಗಿಸ್ಕೋಬಹುದು ಹುಡುಗಿರಿಗೂ. ಒಂದು ಬ್ಯಾಗ್ ಥರ, ಯಾರ ಮನೆ ಎತ್ತಿ ಕುಕ್ಕಕ್ಕೆ.
ಎಷ್ಟು ಕೇಳಿದ್ದು?
How much is this one? One hundred dollar ಅಂತೆ,
ಎಂಬತ್ತೆಂಟೂವರೆ ಸಾವಿರ ರೂಪಾಯಿ.
ಎಂಟೂವರೆ ಸಾವಿರ ರೂಪಾಯಿ ಅಂತೆ. Yeah, it's a weapon.
ಚೆನ್ನಾಗಿದೆ ಗುರು. ಎಲ್ಲ ಆ್ಯಂಟಿಕ್ ರೇಡಿಯೋ, ಫೋನ್ಗಳು ಎಲ್ಲೆಲ್ಲಿ ಸಿಗ್ತಾವ ಇವ್ರಿಗೆ. ಟೈಪಿಂಗ್ ಮಿಷಿನಿಂದ ಹಿಡ್ದು ಎಲ್ಲ ಎತ್ತಾಕ ಬಂದ್ಬಿಟ್ಟವ್ರೆ. ಎಲ್ಲೆಲ್ಲಿಂದ ಕಲೆಕ್ಟ್ ನೋಡಿ, ಕಾಯಿನ್ಸ್ ಕಲೆಕ್ಟ್ ಮಾಡೋರಿಗೆ ಯಾವ್ಯಾವ ದೇಶದ ಕಾಯಿನ್ಸ್, ಹಳೇದೆಲ್ಲ ಕಾಯಿನ್ಸು. ಚಿನ್ನು ಇವ್ರು ಏನೇನು ಸಿಗುತ್ತೆ ಎಲ್ಲ ತಗೊಂಬಂದು ಇಟ್ಕೊಂಬಿಟ್ಟವ್ರೆ ಅಂಗಡಿ ಒಳಗೆ.
ಓ ಹೋಗ್ತಾವ ನಂಗೆ ಅದು ಇದು ತಗೊಂಡು ಹೋಗ್ತಾರ ಜನ ಇದನ್ನೆಲ್ಲ.
ಕೇಳಿದ್ರೆ ಹೇಳ್ತಾರೆ ನೋಡಿ, ಇದು ಈ ಟ್ರಂಕು ಯಾವ ಜಮಾನದ್ದು.
ಫಿಲ್ಮ್ ಮೇಕಿಂಗು.
ಹ್ಞೂ ಸಲಾಮ್ ಸಲಾಮ್.
ನಮಸ್ತೆ, ಎಸ್ ಇಂಡಿಯಾ, ಎಸ್ ಸಲಾಮ್ ಸಲಾಮ್. ಮನೇನ ಅದು?
ಓ ಇದೆಲ್ಲ ಸಾವಿರದ ಮುನ್ನೂರನೇ ಇಸ್ವಿಲಿ ಆಗಿರೋದಂತೆ ಮನೆ ಅಂತೆ ಅದು ಮೇಲ್ಗಡೆ ಇರೋದು. ಸಾವಿರದ ಮುನ್ನೂರನೇ ಇಸ್ವಿ ಲೆಕ್ಕ ಹಾಕಿ ಆಲ್ಮೋಸ್ಟ್ ಏಳ್ನೂರು ವರ್ಷದ ಹಿಂದೆ ಇವೆಲ್ಲ ಐಟಮ್ಸು ಅದೇ.
ಯಪ್ಪ ದೇವ್ರೆ,
ಅಂದರೆ ಅವ್ರ ಅಜ್ಜಿ ತಾತಂದೆಲ್ಲ ಇವ್ರು ಇಟ್ಕೊಂಡು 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 ಬಂದು ಇವಾಗ ಆ್ಯಂಟಿಕ್ಸ್ ಥರ ಮಾರಾಕ್ತಾವ್ರೆ. <laughs> ಹಾಂ ಚೆನ್ನಾಗಿದೆ ಗುರು.
ಮನೆ ಮನೆನೇ ಮಾರಾಕ್ಬೋದು. ಓಕೆ, ಕ್ಲಿಯೋಪಾಟ್ರಾ, ಆಶಾರಾಣಿ ಬಿ ಎನ್.
<laughs> ನೀವು ಇದು ನೋಡ್ತಾ ಇದ್ದೀರಲ್ಲ, ಇವೆಲ್ಲ ನಿಮ್ಮ ಚಿಕ್ಕಪೇಟೆ ಒಳಗಡೆ ಹೋದರೆ ಚಿಕ್ಕ ಚಿಕ್ಕ ಅಂಗಡಿಗಳು ಸಿಗುತ್ತಲ್ಲ, ಆ ಥರ ಅಂಗಡಿಗಳು. ಇಲ್ಲೂ ಸಿಲ್ವರು, ಚಿನ್ನದ್ದು ಎಲ್ಲ ಅಂಗಡಿಗಳು ಇವೆ ನೋಡಿ. ಇವೆಲ್ಲ ನೋಡ್ತಾ ಇದ್ರೆ ಇವೆಲ್ಲ ಸಿಲ್ವರ್ ಅಂತೆ, ಇವೆಲ್ಲ ಗೋಲ್ಡ್ ಅಂಗಡಿ.
ಒಳಗಡೆ ಹೋಗ್ತಿದ್ರೆ ಏನೇನೋ ಸಿಗುತ್ತೆ ಗುರು. ಬಿಸಿಲಿಗೆ ಮೇಲ್ಗಡೆ ಫುಲ್ ಕವರ್ ಆಗ್ಬಿಟ್ಟೈತೆ, ಆದರೆ ಅದು ಕವರು ಸರಿಯಾಗಿ ಮಾಡಿಲ್ಲ ನೋಡು, ಕವರು ಸರಿಯಾಗಿ ಮಾಡಿಲ್ಲ ಅವರು. ಆದರೆ ಅಷ್ಟು ಬಿಸಿಲಿರುತ್ತೆ ಗುರು ಇಲ್ಲಿ, ನಲ್ವತ್ತು ನಲ್ವತ್ನಾಲ್ಕು ಡಿಗ್ರಿಲಿ ಹೆಂಗಿರ್ತಾರೆ ಇವ್ರು ಇಲ್ಲಿ. ಆದರೆ ಎಲ್ಲ ಕಡೆ ಫುಲ್ಲು ಸಿಗರೇಟ್ ವಾಸನೆ ಗುರು, ಸಖತ್ ಸಿಗರೇಟ್ ಹೊಡಿತಾರೆ ಇಲ್ಲಿ. ಏನು ಅದು
ಸೊ ಇವರು ಏನಪ್ಪಾ ಅಂತ ಹೇಳಿದ್ರೆ, ಇವರು ಪಪಿಯರಸ್ ಅಂತ. ಪಪಿಯರಸ್ ಬಂದು ಸೇಕ್ರೆಡ್ ಪೇಪರು. ಆ ಪೇಪರ್ನ ಒಂದು ಪ್ಲಾಂಟಿಂದ ಮಾಡ್ತಾರೆ. ಅದು ಹೇಗೆ ಮಾಡೋದು ಅಂತ ಹೇಳ್ ತೋರಿಸ್ಕೊಡ್ತಾರೆ. ನೀವೆಲ್ಲ ನೋಡ್ತಾ ಇರೋಲ್ಲ ಪಿಕ್ಚರ್ಸು ಪೇಪರ್ ಮೇಲೆ ಬರ್ದಿರೋದು.
ಹನ್ನೆರಡು ದಿನದವರೆಗೂ ಈ ಥರ ಪ್ರೆಸ್ ಮಾಡ್ಬಿಟ್ಟು ಬಿಟ್ಬಿಡ್ತಾರೆ. ಅದಾದಮೇಲೆ ನಮಗೆ ಬರೋದೆ ಈ ಥರ ಪೇಪರು.
ಓ, ಈ ಪ್ರಾಡಕ್ಟ್ ಇವಾಗ ಇದು ಡ್ರಾಯಿಂಗ್ ಮಾಡೋಕ್ಕೆ ಯೂಸ್ ಮಾಡ್ತಾ ಇದ್ದಾರೆ. ಬಟ್ ಆದರೆ ಪಪಿರಸ್ ಪ್ಲಾಂಟ್ ಏನಕ್ಕಪ್ಪ ಅಷ್ಟು ಶ್ರೇಷ್ಠ ಅಂತ ಹೇಳಿದ್ರೆ ಲಿಪಿಗಳನ್ನ ಬರೆಯೋಕ್ಕೆ. ನಾವು ಭಗವದ್ಗೀತೆಗಳನ್ನ ಬರೆದಿಟ್ಬಿಡ್ತೀರಲ್ಲ, ಆ ಥರನೇ ಇವರು ಲಿಪಿಗಳನ್ನ ಬರೀತಾ ಇದ್ರು ಮತ್ತು ಲೈಬ್ರರಿಲಿ ಯೂಸ್ ಮಾಡ್ತಾ ಇದ್ರು. ಇವಾಗ ಇದ್ರ ಮೇಲೆ ಪೇಂಟ್ ಮಾಡಿದ್ರೆ ಇಂಕ್ಗೆ ಹಾಳಾಗಲ್ಲ ಮತ್ತು ವೆರಿ ಗುಡ್ ಕ್ವಾಲಿಟಿ ಅಂತ ಹೇಳ್ತಾರೆ.
ಏನು ಸಖತ್ತಾಗಿದೆ ನೋಡಿ ಪೇಂಟಿಂಗು, ಒಂದಕ್ಕಿಂತ ಒಂದು. ಶುಕ್ರಾನ್
ಸಖತ್ತ ಇದೆ ಅಲ್ಲ ಕಿರಣ ಮಾತ್ರ.
ಅಲ್ವಾ.
ಇದೇನಾಗುತ್ತೆ ಗೊತ್ತಾ, ಆ್ಯಕ್ಚುಲಿ ಇದು ಫೇಮಸ್ ಸ್ಪಾಟ್ ಈ ಕನ್ ಅಲ್ಲಿ ಕಾ ಮಾರ್ಕೆಟಲ್ಲಿ ರಾತ್ರಿ ಹೊತ್ತು ಆದಾಗ ಫುಲ್ ಲೈಟ್ ಅಪ್ ಆಗುತ್ತೆ ಇಲ್ಲಿ, ತುಂಬ ಚೆನ್ನಾಗಿ ಕಾಣುತ್ತೆ. ಶಾರುಖ್ ಖಾನ್ ಶಾಪ್, ಹೌದಾ? ಓಕೆ ಆಯ್ತಪ್ಪ, thank you ಶುಕ್ರಾನ್.
ಟೈಮ್ ಈಗ ಸಂಜೆ ಆರು ಗಂಟೆ ನಲವತ್ನಾಲ್ಕರಿಂದ ಟೆಂಪ್ರೇಚರ್ ಮೂವತ್ತ್ನಾಲ್ಕು ಇಳಿದಿದೆ. ಇವಾಗ ಒಂದು ಸ್ವಲ್ಪ ನೆಮ್ಮದಿಯಾಗಿ ತಿರ್ಗಾಡ್ಬೋದಲ್ವಾ. ಹೆಂಗಾಯ್ತು ಅಂದರೆ ಸನ್ಸ್ಟ್ರೋಕ್ ಆಗ್ಬಿಟ್ಟು ಕೂತ್ಕೊಂಡು ಜ್ಯೂಸ್ ಕುಡಿಯೋಕೆ ಕೂತ್ಕೊಂಡ್ಬಿಟ್ವಿ ನಾನು ಆಶಾ, ಆಗ್ಲೇ ಇಲ್ಲ ಇಬ್ರಿಗೂ.
ನೆಮ್ಮದಿ ಅನ್ನೋಕ್ಕಿಂತ ಗಾಳಿನೂ ಆಡ್ತಾ ಇಲ್ಲ ಗೊತ್ತಾ ಅದರಲ್ಲಿ. ಒಂಥರ ಓಲ್ಡ್ ಏಜ್ ಕೆಫೆ ಅಂತ ಕಿರಣ ಇದು. ಹೆಂಗ್ ಗೊತ್ತಾ, ಹುಡುಗ ಅವರೆಲ್ಲ ಬಂದು ಚಿಲ್ ಮಾಡ್ತಾರೆ ಲೋಕಲಿಯನ್ಸು. ಮತ್ತೆ ಅವ್ರು ಏನ್ ಗೊತ್ತಾ, ಸ್ನ್ಯಾಕ್ಸ್ ತಿನ್ನೋದು ಸೀಡ್ಸ್ಗಳನ್ನ ಸೀಡ್ಸ್ಗಳು ತಿನ್ಕೊಂಡು ಕಾಫಿ ಕುಡಿತಾರೆ ಅವರು. ಅದು ಸ್ನ್ಯಾಕ್ಸ್ ತಿಂತಾ ಇರೋದು ಎಲ್ಲರೂ ಹಂಗೆ.
ನಾವು ನಾವು ಬಿಸ್ಕೆಟ್ ತಿಂತೀವಲ್ಲ ಹಂಗೆ.
ಹೌದೌದು,
ಸಂಜೆ ಆರು ಗಂಟೆ ಆಗಿ ಕೆಲಸ ಮುಗಿಸ್ಕೊಂಬಂದ್ಮೇಲೆ ಇವ್ರದ್ದು ಒಂದೇ ಕೆಲಸ, ಒಂದು ದೊಡ್ಡ ಕಾಫಿ, ಅದಕ್ಕೆ ಹುಕ್ಕ ಶೀಶಾ ಅಂತಾರಲ್ಲ, ಶೀಶಾ ಹೊಡ್ಕೊಂಡು ಈ ಥರ ಮ್ಯೂಸಿಕ್ ಆಡ್ಕೊಂಡು ಆರಾಮಾಗಿ ಕುತ್ಕೊಂಡ್ಬಿಡ್ತಾರೆ. ಹಲೋ ಹಲೋ ಎಲ್ಲರದು ಇದೆ.
thank you ಶುಕ್ರಾನ್.
Nice one, super Guru
Nice way of spending the night evening ಅವರು.
ಅಲ್ವಾ. ಆದರೆ ಇವ್ರ ವಾಯ್ಸ್ ಮಾತ್ರ ಸಖತ್ತು ಗಟ್ಟಿ ಗುರು. ಪಾಪ ಅವ್ರಿಗೆ ಮೆತ್ತಗೆ ಮಾತಾಡ್ದಂಗೆ ಕೇಳಿಸುತ್ತೆ ಅನ್ಸುತ್ತೆ, ಆದರೆ ಕಿವಿಗೆ ಹಂಗೆ ಹೊಡೆದಂಗೆ ಅಂತಾರೆ ಗುರು.
ಅದು ಫಾಸ್ಟ್ ಹರಿ ಹರಿ ಹರಿ.
ಆದರೆ ಆ್ಯಕ್ಚುಲಿ ಅವರು ಕಲ್ಚರ್ ಇರೋದೇ ಹಂಗೆ, ಸಖತ್ ಗಟ್ಟಿ ವಾಯ್ಸಲ್ಲಿ ಜೋರಾಗಿ ಮಾತಾಡ್ತಾರೆ. ಇದು ಸೇಮು ನಮ್ಮ ಇಂಡಿಯಾ ಥರ. ಈ ಸ್ಟ್ರೀಟಿಗೆ ಬಂದರೆ ಅಂತೂ ಎಲ್ಲ ಕಡೆ ಅಗರಬತ್ತಿ ಸಾಂಬ್ರಾಣಿ ಎಲ್ಲ ಹಾಕ್ಬಿಟ್ಟವ್ರೆ ಗುರು. ಹಲೋ ಸಲಾಮ್ ಶುಕ್ರಾನ್, ಏನೇನೋ ಇದೆ ಗುರು. ಅದೇ ಎಲ್ಲ ಇವ್ರ ಅರಬಿಕ್ ಐಟಮ್ಸು.
ಏ ಇಲ್ಲ, ಲೋಕಲಿಯನ್ಸ್ ಕಿರಣ ಶಾಪ್ ಮಾಡ್ತಿರೋದು, ಬರೀ ಟೂರಿಸ್ಟೇ ಅಲ್ಲ.
ಇಲ್ಲಿ ತುಂಬ ಅಲ್ಲ, ಇಲ್ಲಿ ತುಂಬ ಲೋಕಲಿಯನ್ಸ್ ನೋಡ್ತಾ ಇದೀವಿ.
ಹಾ, ಲೋಕಲಿಯನ್ಸ್ ಇದ್ದಾರೆ.
ಎಸ್ಪೆಷಲಿ ಈ ಜಾಗದಲ್ಲಿ ಲೋಕಲಿಯನ್ಸ್ ಜಾಸ್ತಿ ನೋಡ್ತಾ ಇದೀವಿ ನಾವು. ಪ್ರತಿಯೊಂದು ದೇಶನೂ ಇನ್ಫ್ಲೇಷನ್ ಆಗಿದೆ. ಇವ್ರು ಈಜಿಪ್ಷಿಯನ್ ಪೌಂಡ್ ಅಂತೂ ಸಖತ್ ಬಿದ್ದೋಗಿದೆ. ಇವಾಗ ಒಂದು ಡಾಲರ್ಗೆ, ಒಂದು ಯೂರೋಗೆ ಐವತ್ತು ಈಜಿಪ್ಷಿಯನ್ ಪೌಂಡ್ ಇತ್ತಾ, ಆವಾಗ ಇಪ್ಪತ್ತು ಈಜಿಪ್ಷಿಯನ್ ಪೌಂಡ್ ಇತ್ತು. ಅಂದರೆ ನೋಡಿ ಅರ್ಧಕ್ಕೆ ಅರ್ಧ ಕುಸ್ತೋಗಿದೆ. ಸೊ ಅದಕ್ಕೆ ಎಲ್ಲರೂ ದುಡ್ಡು ದುಡ್ಡು ಏನು ಮಾಡೋಕ್ಕಾಗಲ್ಲ. ಇನ್ಫ್ಲೇಷನ್ನು, ಈ ಕೊರೋನಾ, ಈ ವಾರು ಎಲ್ಲ ಸೇರಿಸಿ ಒಂಥರ ಆಗ್ಬಿಟ್ಟಿದೆ.
ಬಟ್ ಯಾ, ಏನು ಮಾಡೋಕ್ಕಾಗಲ್ಲ, ಜೀವನ ಹಿಂಗೆ.
One of the best experience ಏನು ಮಾಡೋದು ಗೊತ್ತಾ ಈಜಿಪ್ಟಲ್ಲಿ, ಎಸ್ಪೆಷಲಿ ಗೀಜಾದಲ್ಲಿ. ಹಾಗೆ ತಿರ್ಗಿಸ್ಕೋಣ ಕ್ಯಾಮ್ರಾನ.
Pyramid in night view, sound and light show start ಆಗುತ್ತೆ. ಆ್ಯಕ್ಚುಲಿ ಏನು ಗೊತ್ತಾ, ನೋಡಿ ಅಲ್ಲೇ ಎಂಟ್ರೆನ್ಸ್ ಇರೋದು. ಆದರೆ ನಾವು ನಮ್ಮ ಹೋಟೆಲ್ ರೂಮಿಂದನೇ ಕೂತ್ಕೊಂಡು ಆರಾಮಾಗಿ ಸೌಂಡ್ ಆ್ಯಂಡ್ ಲೈಟ್ ಶೋ ನೋಡ್ಬೋದು. ಏಳುವರೆಗೆ ಸ್ಟಾರ್ಟ್ ಆಯಿತು ಅಂದರು, ಅಲ್ಲಿ ಏಳುವರೆ ಆಯಿತು, ಅಲ್ಲೇ ಬಂದಿದ್ದೀವಿ. ಸೌಂಡು ಇಲ್ಲ, ಲೈಟು ಇಲ್ಲ, ಏನೂ ಇಲ್ಲ.
ಅದೆಲ್ಲ ಇಂಪಾರ್ಟೆಂಟು ಆ್ಯಕ್ಚುಲಿ. ಬಟ್ ಸನ್ಸೆಟ್ ಆಗ್ತದೆ ಪಿರಮಿಡ್ ವ್ಯೂಗೆ, ಅದು important. One of the best view ಪಿರಮಿಡ್ದು, because ಬೆಳಗ್ಗೆ ಎಲ್ಲ ಫುಲ್ಲು ಕಾಡು ಬಿಸಿಲಿರುತ್ತೆ. ಇವಾಗ ನೋಡಿ ಎಷ್ಟು ಪ್ರೆಸೆಂಟಾಗಿದೆ ಅಂತ.
ಲಾಸ್ಟು ಒಂದು ತಿಂಗಳಿಂದ ನಾವೇನಿಲ್ಲ ಅಂದರೆ ಒಂದು ಇಪ್ಪತ್ತೈದು ಮೂವತ್ತು ಫ್ಲೈಟ್ ಎತ್ಬಿಟ್ಟಿದ್ದೀವಿ. ಆಸ್ಟ್ರೇಲಿಯಿಂದ ಟರ್ಕಿಗೆ ಬಂದ್ವಿ, ಟರ್ಕಿಯಿಂದ ಜಾರ್ಡನ್ ಬರ್ಲಿನ್ಗೆ ಹೋದ್ವಿ, ಬರ್ಲಿನಿಂದ ಜಾರ್ಡನ್ಗೆ ಬಂದ್ವಿ, ಜಾರ್ಡನಿಂದ ಈಜಿಪ್ಟ್ಗೆ ಹೋಗ್ತಾ ಇದ್ದೀವಿ. ಬರೀ ಒಳ್ಳೆ ಬಸ್ ಇದ್ದಂಗೆ ಫ್ಲೈಟಲ್ಲಿ ಹೋಯ್ತಾನೇ ಇದ್ದೀವಿ. ತಲ್
ಪಾಸ್ಪೋರ್ಟ್ ಫುಲ್ಲು ಪೇಜಸ್ ಹೆಂಗೆ ಖಾಲಿ ಆಗಿಬಿಡ್ತು ಒಂದು ನಾಲ್ಕೈದು ತಿಂಗಳಲ್ಲಿ ಅಂದರೆ, ಇನ್ನು ರಿನ್ಯೂ ಮಾಡಿಸ್ಕೋಬೇಕು.
ಫುಲ್ ಖಾಲಿ, ಪಾಸ್ಪೋರ್ಟು ಖಾಲಿ, ಎಲ್ಲ ಖಾಲಿ.
ಪಾಸ್ಪೋರ್ಟ್ ಖಾಲಿ.
ಒಳ್ಳೆ ಫ್ಲೈಟ್ ಹತ್ತದ, ಒಳ್ಳೆ ಬಸ್ ಹದ್ದಂಗೆ ಆಗ್ಬಿಟ್ಟೈತೆ. ಹೋಗ ಫ್ಲೈಟ್ ಹತ್ತ, ಹೋದ ಫ್ಲೈಟ್ ಹತ್ತ. ಅಯ್ಯೋ, ಜಾರ್ಡನ್ನಿಂದ ಮೂವತ್ತ್ನಾಲ್ಕು ಡಿಗ್ರಿ ಬಿಸಿಲಿಂದ ಇಲ್ಲಿ ನಲ್ವತ್ನಾಲ್ಕು ಡಿಗ್ ಡಿಗ್ರಿ ಬಿಸಿಲಿಗೆ ಬಂದ್ವಿ. ಏರ್ಪೋರ್ಟಿಗೆ ಬಂದು ಇಡೀ ಮಾರ್ಕೆಟೆಲ್ಲ ತಿರ್ಗಾಡಿದ್ವಿ.
ನೋಡಿದ್ರೆ ಕೈರೋ ಮಾರ್ಕೆಟ್ನ ಹಳೆ ಮಾರ್ಕೆಟ್ ಕಯೋಟಿ ಕೈರೋ ನಿಮ್ಗೆ ತೋರಿಸಿದೀವಿ. ಆಯ್ತಣ್ಣ, ಬಾಯ್ ಬಾಯ್. ನೋಡಿ ಜನ ಎಲ್ಲ ಈ ಥರ ಫ್ರೆಂಡ್ಲಿ ಇರ್ತಾರೆ ಆ್ಯಕ್ಚುಲಿ. ಹೋಪ್ ವಿಡಿಯೋ ನಿಮಗೆ ಇಷ್ಟ ಇರುತ್ತೆ. ಇಷ್ಟ ಇದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Until then take it, tata, bye.